ಎಲ್ಲರಿಗೂ ನಮಸ್ಕಾರ. ನಾನು ನೇತ್ರಾ ನಾಗರಾಜ್, ಶಿವಮೊಗ್ಗದಿಂದ. ಸ್ವರಚಿತ ಕಾವ್ಯವಾಚನ ಅಭಿಯಾನದಲ್ಲಿ ಕವನ ವಾಚನ. ಶೀರ್ಷಿಕೆ ಕಾರ್ಮಿಕರು. ಬನ್ನಿ ಬನ್ನಿ ನಮಿಸಲು ಬನ್ನಿ ನಮ್ಮ ಪೌರಕಾರ್ಮಿಕರನು. ಇರುವರು ಇರುವರು ನಗುತ್ತಲೇ ತ್ಯಾಗದಿಂದ ಸಮವಸ್ತ್ರದಲ್ಲಿ ಎಂದೆಂದಿಗೂ ನಾವೆಲ್ಲ ಮುಂದು, ಅದುವೇ ಮೇ ಒಂದು. ಮಾಡುವರು ಮಾಡುವರು ಶ್ರಮಿಕ ಕಾರ್ಯವನ್ನು, ತಮ್ಮ ಕಾರ್ಯಕ್ಕೆ ತಾವೇ ಹೋರಾಟ ಮಾಡಿ ನೀಡಿದರು ಎಂಟು ಗಂಟೆಗಳನ್ನು. ಮಾನವನ ಅರಿವಿನಿಂದ ಕನಿಷ್ಠದಿಂದ ವಿಶಿಷ್ಟಕ್ಕೆ ಏರಿದವರು ಇವರೇ ನಮ್ಮ ಕಾರ್ಮಿಕರು. ಅರಿವಿನಿಂದ ಅಭಿವೃದ್ಧಿ ಎಂದು ತೋರಿದವರು, ಕಾಯದೆ ತಮ್ಮ ಕರ್ತವ್ಯಕ್ಕೆ ಕಟಿಬದ್ಧರು. ಪ್ರೀತಿ ಶಾಂತಿ ಹಠ ಛಲ ಬಿಡದ ಶ್ರಮಿಕರು, ಕಷ್ಟ ನೋವು ನಿರಾಸೆ ದುಃಖದ ಮೀರಿದ ಧುರೀಣರು ಇವರೇ ಇವರೇ ನಮ್ಮ ಕಾರ್ಮಿಕರು. ಪಾಠವ ಕಲಿತು ಆಟವ ಮರೆತು ನಲಿವರು, ಭೂಲೋಕದ ಕೊಳೆಯ ತೆಗೆಯುವ ಅಗಣಿತ ಬಂಧುಗಳು, ಕಂಡು ಕಾಣದೆ ಬವಣೆ ಪಡುವ ಕಾಯಕ ಯೋಗಿಗಳು, ಮುಗಿಲಿಗೂ ಮೀರಿದ ಆನಂದ ನೀಡುವ ಪಡುವ ಪಗಾರದಾರರು ನಮ್ಮ ಈ ಕಾರ್ಮಿಕರು. ಇವರೇ ಇವರೇ ನಮ್ಮ ಕಾರ್ಮಿಕರು. ಇಬ್ಬನಿ ಇರಲಿ ತಾಪವೇ ಇರಲಿ, ಸೂರ್ಯೋದಯವಾಗಲಿ ಚಂದ್ರೋದಯವಾಗಲಿ, ತಬ್ಬಿದ ಕರ್ತವ್ಯ ಪ್ರಾಜ್ಞರು ಇವರು. ಧಿಕ್ಕರಿಸಿ ಹಣ ಹೊನ್ನು ಉಡುಗೊರೆ ಪ್ರಭಾವವನ್ನು ಮೂಲಭೂತ ಕರ್ತವ್ಯಬದ್ಧರು. ಸಂಕಷ್ಟಗಳ ನಡುವೆ ಭವಿಷ್ಯ ಕಾಣುವ ದೇವರುಗಳು ಇವರು. ಇವರೇ ನಮ್ಮ ಕಾರ್ಮಿಕರು. ಧನ್ಯವಾದಗಳು.